ಈ ಹೆಂಗಸರು ಹೀಗೆ ಬದುಕುತ್ತಿದ್ದಾರೆ. ಹಳೆಯ ನೆನಪುಗಳ ಬಿತ್ತಿ ಹಳ್ಳಿತನವನ್ನೇ ಒತ್ತು ಬದುಕನ್ನು ಸರಿದೂಗಿಸುವ ಅಡಿಕತ್ತರಿಯಲ್ಲಿ ನಿತ್ಯ ಮೈಲಿಗೆ ಮನನೊಂದು ನಗುತಾಣವೀಗೆ. ಹ್ಮ್, ಹಗಲು ರಾತ್ರಿಗಳ ಉತ್ತರವಾಗಿ ಭಕ್ತಿಯನ್ನೂ ಬವಣೆಯನ್ನೂ ತೂಗುತ್ತಾ ತೇಲುವ, ನಗುವ, ಉರಿಕೋಪಕ್ಕೆ ಸಿಡಿದೇಳುವ, ಸತ್ಯಕ್ಕಾಗಿ ಮತ್ತೆ ಕೂಗುವ ನಿತ್ಯ ಶೈಲಿ. ದುಡಿಯುತ್ತಾ ರೋಗದಲ್ಲಿ ಹಸಿವಿಗೆ ಅನ್ನ ದಾಟವನಾಡಿ ಹರಿಷಡ್ವರ್ಗಗಳ ರುಚಿಯ ನರ್ತನಕ್ಕೆ ಮಾಂಸ ಮನುಷ್ಯತನಗಳಿಗೆ ನಿತ್ಯ ಮೈಲಿಗೆಯಾಗಿ ಎಷ್ಟು ತೊಳೆದರೂ ಮತ್ತೆ ಮುತ್ತೀತು ಧೂಳು. ಹೆಣ್ಣು ಗಂಡಾಗುವ, ಗಂಡು ಹೆಣ್ಣಾಗುವ ಹಳ್ಳಿಯೊಳಗಿನ ನಂಬಿಕೆ ಆಣೆ ಪ್ರಮಾಣದಲ್ಲಿ ಅಸ್ತಿ ಆಸ್ತಿಗಳ ನಿತ್ಯಕರ್ಮ. ಇವರಳತೆಗೆ ಸಿಗದ ಈ ಬದುಕಿನ ನೆರಳು ಇವರನ್ನೇ ನುಂಗಿದರೂ ಇವರು ಈ ಬದುಕಿನುದ್ದಕ್ಕೂ ಚಾಚಿಕೊಂಡ ತಾಯಿ ಬೇರು, ತಾಯಿ ಬೇರು. ಈ ಹೆಂಗಸರು ಹೀಗೆ. ನಮಸ್ಕಾರ.